ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ಒಂದು ವಸ್ತುವನ್ನು ಅರಳಿ ಮರಕ್ಕೆ ಕಟ್ಟಿ ಬನ್ನಿ ಸಾಕು, ನೀವು ಬೇಡ ಅಂದವರು ಅವರು ನಿಮ್ಮನ್ನು ಬಿಡುವುದಿಲ್ಲ. ವೀಕ್ಷಕರೇ, ನೀವು ಯಾರನ್ನ ಇಷ್ಟಪಟ್ಟಿರ್ತೀರ, ಸಾಯೋವರೆಗೂ ನಿಮ್ಮ ಪ್ರಾಣಕ್ಕಿಂತ ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿರೋ ಒಂದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮ್ಮಿಂದ ದೂರ ಆಗಿದ್ದರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಅರಳಿ ಮರಕ್ಕೆ ನೀವು ಒಂದು ಕೈಯಲ್ಲಿ ಬೇಡ ವೀಕ್ಷಕರೇ, ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆಯ ಒಳಗಡೆ ಕೆಂಪು ಕುಂಕುಮ ಮತ್ತು ಹಳದಿ ಕುಂಕುಮ ಅದರ ಒಳಗೆ ಹಾಕಬೇಕು. ಹಾಕಿಬಿಟ್ಟು ಬಿಳಿ ಹಾಳೆ ಹಾಕಿಬಿಟ್ಟು ಅದ್ರ ಮೇಲೆ ಆ ಬಿಳಿ ಹಾಳೆ ಮೇಲೆ ನೀವು ಇಷ್ಟಪಟ್ಟಿರುವ ಸ್ತ್ರೀ ಹಾಗೂ ಪುರುಷನ ಹೆಸರು ಬರೀಬೇಕು. ಬರೆದುಬಿಟ್ಟು ವೀಕ್ಷಕರೇ ನೀವು ಅದನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ಅರಳಿ ಮರ ಗಿಡಕ್ಕೆ ಕಟ್ಟಿ ಬನ್ನಿ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ 3 ದಿನದಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಮತ್ತು ಕಟ್ಟುವಾಗ ನೀವೊಂದು ಮಂತ್ರ ಹೇಳಬೇಕು ವೀಕ್ಷಕರೇ, ಹಾಗೆ ಕಟ್ಟಿ ಬರುವಂತಿಲ್ಲ ಅದು. ಆ ಮಂತ್ರ ಏನಪ್ಪ ಅಂದರೆ, ಓಂ ಅರಳಿ ಭದ್ರಿ ವಶಂ, ಓಂ ಸರ್ವಜನಾಂಗ ವಶಂ, ಓಂ ಮಹಾಗಂಗಾತ್ರಿ ವಶಂ ಪಟ್ ಸೋಹ. ಈ ಮಂತ್ರ ನೀವು 21 ಬಾರಿ ಪಠಿಸಿ ಬನ್ನಿ ವೀಕ್ಷಕರೇ. ಆ ಒಂದು ಸ್ತ್ರೀ ಹಾಗೂ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ 3 ದಿವಸದಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವು 3 ದಿನ ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಬೇಕು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಬೇರೆ ಥರದ ಬಟ್ಟೆಯನ್ನು ನೀವು ಹಾಕಬಾರ್ದು ವೀಕ್ಷಕರೇ, ಧರಿಸಬಾರ್ದು. ಹೌದಾ? ಬಿಳಿ ಬಟ್ಟೆ ಧರಿಸಬೇಕು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ವೀಕ್ಷಕರೇ, ರವಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ರವಿವಾರ ಭಾನುವಾರ ಮಾಡಿ. ಹೌದಾ? ಸಮಯ 10:30 ಇಲ್ಲ 11 ಗಂಟೆಗೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ರಹಸ್ಯ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದು ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಒಂದು ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.